ಒಂದು ಹಾವೇ ಬರುತ್ತೆ ಇಲ್ಲಿ, ಲೈಟ್ ಇರೋದಿಲ್ಲ, ಏನೂ ಇಲ್ಲ, ಎಲ್ಲ ಇಲ್ಲ, ಏನೂ ಇಲ್ಲ. ಇಲ್ಲಿ ಮಕ್ಕಳು ಬಂದ್ರೆ ಯಾರಾದ್ರೂ ಯಾರೆಲ್ಲ ಇಲ್ಲಿ ವಾಕಿಂಗ್ ಬರ್ತಾರೆ, ಇಲ್ಲಿ ಪಾರ್ಕ್ ಬೇರೆ ಐತೆ, ಮಾಡೋರೆ, ಅಲ್ಲಿ ವಾಕಿಂಗ್ ಅಂತ ಬರ್ತಾರೆ. ಏನಾದ್ರು ಅನಾಹುತ ಆದ್ರೆ ಇದಕ್ಕೆ ಯಾರು ಜವಾಬ್ದಾರಿ? ಯಾರು?
ಏನಪ್ಪಾ ಇಲ್ಲಿ ಏನ್ ಗಲೀಜಿದೆಲ್ಲ ಯಾರು ಸರಿ ಮಾಡ್ತಿಲ್ವಲ್ಲ? ಯಾರಪ್ಪ ಇಲ್ಲಿರೋದು? ಯಾರು ನಿಮಗೆ ಗೊತ್ತಿಲ್ವಂತೆ ಶಬೀರ್?
ಹೌದು, ಇದ್ದಾರೆ ವೆಂಕಟೇಶ್ ಆಚಾರ್ಯ ಅವರು.
ಯಾರಿದ್ದಾರೆ? ವೆಂಕಟೇಶ್ವರ ಸರ್ ನಮಸ್ತೆ.
ನಮಸ್ತೆ.
ಏನ್ ಕತೆ ಇದು? ನಿಮ್ಮ ಮನೆ ಎಲ್ಲಿರೋದು?
ನಮ್ಮ ಮನೆ ಬಂದು ಇಲ್ಲೇ ಇರೋದು.
ಓ, ಇದನ್ನ ಅವರು ಮೇಡಮ್ ಅವರು. ಅಮ್ಮರೇ ನಮಸ್ಕಾರ.
ನಮಸ್ತೆ ಸರ್.
ಏನ್ ಕತೆ ಇದೆಲ್ಲ?
ಏನ್ ಕತೆನ ನೋಡಿಸಿ ಹೇಳಿ ಸರ್, ಮಾಡ್ತೇವೆ ಇವ್ರಿಗೆಲ್ಲ.
ಅಲ್ಲ, ಯಾರು ಬಂದು ಏನು ಕೇಳ್ತಾ ಇಲ್ವಾ ನಿಮ್ಗೆ?
ಕೇಳ್ತಾ ಇಲ್ಲ, ಕಂಪ್ಲೇಂಟ್ ಕೊಟ್ರೆ ನೋಡ್ತಾ ಇಲ್ಲ. ತುಂಬಾ ಸಮಸ್ಯೆ ಆಗಿದೆ.
ಹಾ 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 ಹಾ
ಆ, ಇಲ್ಲಿ ಓಡಾಡ್ಬೇಕು ಅಂತಂದ್ರೇನೆ ಹೆಣ್ಮಕ್ಳಿಗೆ ತುಂಬಾ ತೊಂದ್ರೆ. ಮಕ್ಕಳು ಕಾಲೇಜು ಸ್ಕೂಲಿಗೆ ಹೋಗೋಕ್ಕೂ ತೊಂದ್ರೆ.
ಓ ಹೋ ಹೋ ಹಾ ಹಾ ಹಾ
ಆ, ಯಾರಿಗೆ ಎಲ್ಲ ಎಲ್ಲಾ ಕಡೆ ಕಂಪ್ಲೇಂಟ್ ಕೊಟ್ಟಿದ್ದಾಯ್ತು,
ಅಲ್ಲ, ಇಲ್ಲಿ ಮಹಾನಗರ ಪಾಲಿಕೆಯವರು ನಮ್ಮ ಅಧಿಕಾರಿಗಳು ಇದಾರಲ್ಲ, ಜನಪ್ರತಿನಿಧಿಗಳು ಅಧಿಕಾರಿಗಳು ಇದಾರಲ್ಲ, ಅವ್ರನ್ನೇನ?
ಎಲ್ಲಾರ್ಗು ಹೇಳಿದ್ದಾಯ್ತು.
ಹಾ ಹಾ ಹಾ
ಆಮೇಲೆ ಕಸದ ಗಾಡಿನೂ ಬರಲ್ಲ ಇಲ್ಲಿ ಸರಿಯಾಗಿ.
ಓ ಹಾ ನೀವೆಲ್ಲ ಟ್ಯಾಕ್ಸ್ ಕಟ್ತಾ ಇಲ್ಲ ಅನ್ಸುತ್ತೆ ಬಹುಶಃ.
ಕಸದ ಗಾಡಿ ಬರುತ್ತೆ, ಮತ್ತೆ ಇದೆಲ್ಲ ತುಂಬ್ಕೊಂಡು ಹೋದ್ರೆ ಮಾತ್ರ ಬರಲ್ಲ ಸರ್. ಯಾಕೆ ಕಟ್ಟಲ್ಲ ಸರ್? ಎಲ್ಲ ಕಟ್ತಾ ಇದ್ದೀವಿ, ಎಲ್ಲ ಕ್ಲೀನಾಗಿ ಕಟ್ತಾ ಇದ್ದೀವಿ.
ಎಲ್ಲ ಎಲ್ಲ ಕ್ಲೀನ್ ಕಟ್ತೀರಾ ನೀವು? ಓ, ನೀವು ಟ್ಯಾಕ್ಸ್ ಕಟ್ಟಿದ್ದೇ ಪ್ರಾಬ್ಲಮ್ ಅನ್ಸುತ್ತೆ ಹಂಗಾರೆ. ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ಬಂದು ಮೋಸ್ಟ್ಲಿ ಕ್ಲೀನ್ ಮಾಡ್ತೀವಿ ಅಂತ ನನ್ನ ಅನಿಸಿಕೆ ಅದು ಅಲ್ವಾ ಆಚಾರ್ಯ?
ಹಾ,
ಹೌದು ಸರ್, ತುಂಬಾನೇ ತೊಂದರೆ ಆಗಿದೆ.
ಹಾ, ಅಲ್ಲ, ನೀವು ಪಾರ್ಟಿಯಲ್ಲೆಲ್ಲ ಒಳ್ಳೆ ಸಹಾಯ ಮಾಡ್ತೀರಾ, ಸೌಕರ್ಯದೆಲ್ಲ ನೋಡ್ಕೊಂತ ಇರ್ತೀರಾ. ನಿಮ್ಮ ನಿಮ್ಮ ಮನೆ ಕೆಲಸ ನೀವು ಮಾಡ್ಕೊಳಕ್ ಆಗ್ತಾ ಇಲ್ಲ ಗುರುಗಳೇ?
ಮಾಡ್ತಿದ್ದೀವಿ, ಆದರೂ ಆಗ್ತಾ ಇಲ್ಲ.
ಹಾ ನೋಡಿ, ಇದೇ ನೋಡಿ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಮೂರೂ ಪಾರ್ಟಿಯವರು ಒಂದೇ ತಾಯಿ ಮಕ್ಕಳಿದ್ದಂತೆ, ಕಾರ್ಯಕರ್ತರು ಆಯಾ ಪಾರ್ಟಿ ಇದ್ದಂತೆ.
ನಮ್ಮ ಕೌನ್ಸಿಲರ್ ಮಂಜಣ್ಣವ್ರಿಗೆ ಹೇಳ್ತಿದ್ವಿ. ಹೌದೌದು,
ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು, ಅರ್ಥ ಆಯ್ತಾ?
ಹೌದು.
ಆ ಅಮ್ಮ ಸ್ವಲ್ಪ ನೋಡಿ, ಯಾರಿಗಾದ್ರು ಹೇಳಿ ನೀವು.
ಕಾರ್ಪೊರೇಟರ್ ಮಂಜಣ್ಣವ್ರಿಗೆ ಹೇಳ್ತೀವಿ.
ಹೇಳ್ತಾ ಇದೀವಿ ಸರ್. ನಮ್ಮ ಮನೆಯವರು ತುಂಬಾ ಓಡಾಡ್ತಾ ಇದ್ದಾರೆ, ಆದ್ರೂ ಯಾರು ಕಿವಿಗೆ ಹಾಕತ್ತಾ ಇಲ್ಲ.
ಹಾ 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 ನೋಡ್ರಿ, ಇದೆಲ್ಲ ಒಂಚೂರು ಕ್ಲೀನ್ ಮಾಡಿದಾರಲ್ಲ ಯಾಕೆ?
ಹೇಳ್ದಾಗ ಮಾತ್ರ ಸ್ವಲ್ಪ ಮಾಡ್ತಾರೆ. ಅದೇ ಹೇಳ್ದಾಗ ಸ್ವಲ್ಪ ಮಾಡ್ತಾರೆ.
ಓ, ಬಹುಶಃ ಬಹುಶಃ ನಾವೇನಾದ್ರು ಬರ್ತೀವಿ ಅಂತ ಕನಸಲ್ಲಿ ಬಿದ್ದಿತ್ತು ಅನ್ಸುತ್ತೆ ಮೋಸ್ಟ್ಲಿ ಅವ್ರಿಗೆ, ಅಲ್ಲ?
ಆ ಹೌದೌದು. ಇದೇನ್
ಅಲ್ಲ, ಇದನ್ನ ಮಾಡಿ ಒಳ್ಳೇದಾಗುತ್ತೆ, ಮಾಡಿಸಿ ನೋಡೋಣ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ.
ಈ ಕಡೆ ಈ ಕಡೆ ದುರಂತ ನೋಡಿ ಸರ್.
ನಮಸ್ಕಾರ ತಾಯಿ. ಓ ನಮಸ್ಕಾರ ಕಣಮ್ಮ. ಏನ್ ನೀವು ಈ ಕಡೆಯಿಂದ?
ನಮ್ ಫ್ರೆಂಡ್ ಮನೆಗೆ ಹೋಗ್ತಿದ್ದೀವಿ ಸರ್.
ನಿಮ್ಮನೆ ಯಾವ ಕಡೆಗೆ ಇರೋದಮ್ಮ?
ಇಲ್ಲಿ ಈ ಕಡೆ ಇರೋದು.
ನಿಮ್ಗೆ ರೋಡ್ ಇಲ್ವಾ ಈ ಕಡೆಗೆ?
ರೋಡ್ ಇಲ್ಲ ಸರ್, ಇದ್ರಲ್ಲೇ ಓಡಾಡ್ತೀವಿ.
ಅಲ್ಲ, ಇದ್ರಲ್ಲಿ ಯಾಕೆ ಓಡಾಡ್ತಾ ಇದ್ದೀರಾ?
ಏನ್ ಮಾಡೋದು, ಎಲ್ಲ ಗಲೀಜು.
ಈ ಕಡೆ ಎಲ್ಲ ಮನೆಗಳಿದಾವ?
ಆ ಕಡೆ ಎಲ್ಲ ಮನೆಗಳಿದೆ, ಇದ್ರಲ್ಲೇ ಓಡಾಡ್ತಾರೆ.
ಹಾ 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 ಅವರೇ ಹೆಲಿಕಾಪ್ಟರ್ ಓಡಾಡ್ತಾರ, ಹಿಂಗೆ ನಡ್ಕೊಂಡು ಓಡಾಡ್ತಾರ?
ಇದ್ರಲ್ಲೇ ನಡ್ಕೊಂಡೇ ಹೋಗಿ ಓಡಾಡ್ತೀವಿ.
ಅಯ್ಯೋ ತಾಯಿ, ಇದೆಲ್ಲ ಏನಾಗುತ್ತೆ ಹೇಳ್ರಿ, ವಾಸನೆ ಎಲ್ಲ ಕಾಯಿಲೆ ಬಂದು ಹೊರಟೋಗ್ಬಿಡ್ತಾರೆ.
ನಡಿಯಕ್ಕಾಗ್ಲೆ ವಾಸನೆ.
ಡೆಂಗ್ಯೂ ಜ್ವರ ನೂರಕ್ಕೆ ಸಾವಿರ ಭಾಗ ಗ್ಯಾರಂಟಿ.
ಡೆಂಗ್ಯೂ ಜ್ವರ ಜಾಸ್ತಿ ಆಗುತ್ತೆ.
ನೀವೆಲ್ಲ ಸ್ವಲ್ಪ ಫೈಟ್ ಮಾಡ್ಬೇಕಮ್ಮ ಹೆಣ್ಮಕ್ಳುಗಳು.
ನಿಮ್ಮನೆ ಎಲ್ಲಿ ಸರ್?
ಹಾ
ಚರಂಡಿ ಕ್ಲೀನ್ ಬರ್ತಾರೆ, ನಾಷ್ಟ ಮಾಡ್ತಾರೆ, ಆ ಕಡೆ ಬಿಟ್ಬಿಡ್ತಾರೆ.
ಹಾ ಅಯ್ಯೋ
ಇಲ್ಲಿ ಮಾಡ್ರೆ ನೋಡ್ಬಿಟ್ಟು.
ಹೇಳ್ರಿ.
ನಮಸ್ಕಾರ ಬಾಯ್, ಹುಷಾರಾಗಿ ಬನ್ನಿ, ಹುಷಾರಾಗಿ ಬನ್ನಿ, ದಯವಿಟ್ಟು ಹುಷಾರಾಗಿ ಬನ್ನಿ. ಹುಷಾರು ಕಣಪ್ಪ. ಮಹಾನಗರ ಪಾಲಿಕೆಯ ಆಯುಕ್ತರೇ, ಉಪ ಆಯುಕ್ತರೇ, ಅಧಿಕಾರಿಗಳೇ, ಡಿ ಸಿ ಜಿಲ್ಲಾ ಕಚೇರಿಯ ಅಧಿಕಾರಿಗಳಾಗಬಹುದು, ಜಿಲ್ಲಾಧಿಕಾರಿಗಳಾಗಬಹುದು, ತಹಸೀಲ್ದಾರ್ ಆಗಿರಬಹುದು, ತಕ್ಷಣ ಈ ಒಂದು ವೆಂಕಟೇಶಪುರ ವೆಂಕಟೇಶ್ವರ ವೆಂಕಟೇಶ್ವರಪುರ ನಮ್ಮ ವೆಂಕಟೇಶಾಚಾರ್ ಅಂತೇಳಿ ಅವರ ಹೆಸರಿದೆ.
ವೆಂಕಟೇಶ್ಪುರ
ಅವರು ಸ್ವಲ್ಪ ಪಾರ್ಟಿಯಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಾರೆ, ಪಾಪ ಗಣ್ಯ ವ್ಯಕ್ತಿಗಳು ಅಂತ ನನ್ನ ನನ್ನ ಭಾವನೆ ಇದೆ. ನೋಡಿ, ಇದೆಲ್ಲ ನೋಡ್ರೆ ನನಗೆ ಬೇಜಾರಾಯ್ತಲ್ರಿ. ನಾನು ಅನಿವಾರ್ಯ ಈ ಕಡೆ ಬಂದೆ. ನಾನು ಇಲ್ಲಿ ಯಾವುದೋ ಒಂದು ಪೋಸ್ಟ್ ಆಫೀಸ್ ಹೋಗ್ಬೇಕಾಯ್ತು, ಹಿಂದೆ ಬಂದಿದ್ದೆ, ಬಟ್ ಆ ಕಡೆ ಇದೆ ಅಂತ ಗೊತ್ತಾಯ್ತು. ಅಲ್ಲಿಗೆ ಹೋಗ್ಬೇಕಾದ್ರೆ ಇಲ್ಲಿ ಆನ್ the way ನೋಡಿದೆ. ಇದೆಲ್ಲ ನೋಡಿ ನನಗೆ ಸಾಕಾಗೋಗ್ಬಿಡ್ತು ಕಣ್ರಿ. ಹಾ, ತಾವು ದಯವಿಟ್ಟು ತಕ್ಷಣ ನಮ್ದು ಏನು ನಾವು ಮನವರಿಕೆ ಮಾಡ್ತಾ ಇದೀವಿ, ಇದೊಂದು ಮನವಿ ಪತ್ರ ಅಂತಲೋ ಇಲ್ಲ ಮನವಿ ಅರ್ಜಿ ಅಂತಲೋ ತಾವು ಸ್ವೀಕಾರ ಮಾಡಿ ತುರ್ತಾಗಿ ಇದನ್ನ ಅಟ್ಲೀಸ್ಟ್ ಒಂದು ಚರಂಡಿ ವ್ಯವಸ್ಥೆ ಮಾಡಿ. ಚರಂಡಿ ವ್ಯವಸ್ಥೆ ಆಲ್ರೆಡಿ ಇದೆ, ಸುಮಾರು ಒಂದು ಒಂದು ನೂರು ಮೀಟರ್ ಇನ್ನೂರು ಮೀಟರ್ ಹೋಗ್ಬಿಟ್ರೆ ಅಲ್ಲಿ ಲಿಂಕ್ ಆಗುತ್ತೆ. ಆ ಲಿಂಕಿಗೆ ಕೊಟ್ಬಿಟ್ರೆ ನೀವೇನು ಮಾಡಂಗಿಲ್ಲ ಬಂಧುಗಳೇ.
ಪಾಲಿಕೆ ಅಧಿಕಾರಿಗಳಿಗೆ ನಾವು ಕೇಳ್ತಾ ಇದ್ದೀವಿ, ಇದನ್ನ ಎಷ್ಟು ಬೇಗ ಬಂದು ಆಗ ಮಾಡೋಕ್ಕಾಗುತ್ತೋ ಅಷ್ಟು ಬೇಗ ಬಂದು ಮಾಡಿ. ಇಲ್ಲ ಅಂದ್ರೆ ಪಾಲಿಕೆ ಹತ್ರ ಬಂದು ನಾವು ಧರಣಿ ಮಾಡೋಕ್ಕೂ ಸಿದ್ಧವಾಗಿದ್ದೀವಿ.
ಜನಪ್ರತಿನಿಧಿಗಳೇ, ನಿಮ್ದು ಟರ್ಮು ಮುಗ್ದಿಲ್ಲ, ನಿಮ್ದು ಟರ್ಮು ಕಾನೂನಲ್ಲಿ ಮುಗ್ದಿದೆ, ನಿಮ್ಮ ಕೆಲಸ ಹಂಗೆ ಇದೆ. ಆದ್ರಿಂದ ನೀವೆಲ್ಲರೂ ಕೂಡ ಅಧಿಕಾರಿಗಳ ಜೊತೆಯಲ್ಲಿ ಸೇರಿ, ರಾಜಕಾರಣಿಗಳೆಲ್ಲ ಸೇರಿ M P M L A ಆಗ್ಬೋದು, ಪ್ರತಿಯೊಬ್ಬರು ಯಾರೇ ಆದ್ರೂ ಸರಿ, ನಮ್ಗೇನಿಲ್ಲ, ಬಡವರ ಕಾರ್ಯ ನೆರವೇರಬೇಕು ಅಂತ ಹೇಳ್ಬಿಟ್ಟು ನನ್ನ ಮನವಿ ಆಗಿದೆ. ಈ ಮನವಿಯನ್ನ ಪುರಸ್ಕೃತ ಮಾಡಿ, ತಿರಸ್ಕಾರ ಮಾಡಬಾರ್ದು. ಪುರಸ್ಕೃತ ಮಾಡಿದ್ರೆ ನಿಮಗೆ ಜನ ಬೆಂಬಲ ಕೊಡ್ತಾರೆ ಬಂಧುಗಳೇ. ಅನ್ಯಥಾ ತಪ್ಪು ತಿಳಿಯದೆ ಈ ಒಂದು ಈ ಒಂದು ವ್ಯವಸ್ಥೆ ಏನಿದೆಯೋ ತುರ್ತಾಗಿ ಮಾಡಿ, ಬೇರೆ ತರದಲ್ಲಿ ಮಾಡ್ಕೊಂಡು ಹೋಗ್ಬೇಡ್ರಿ. ನಾವು ಬೇರೆ ತರದಲ್ಲಿ ಮಾಡಕ್ ಇಷ್ಟಪಡಲ್ಲ. ಇನ್ ಕೇಸ್ ಒಂದು ವಾರದೊಳಗಡೆ ಇಲ್ಲಿ ಏನು ನೀವು ಸೌಲಭ್ಯ ಮಾಡ್ಲಿಲ್ಲ ಅಂದ್ರೆ ನಾನು ಇದೇ ಜಾಗದಲ್ಲಿ ಬಂದು ಕುತ್ಕೊಂತೀನಿ. ಇದೇ ಜಾಗದಲ್ಲಿ ಬಂದು ಕುತ್ಕೊಳ್ಳೋಕೆ ನಾನು ರೆಡಿ ಇದ್ದೀನಿ. ಯಾರೂ ಬರೋದು ಬೇಡ. ನನ್ನ ಬೆಂಬಲ ನನಗಿರುತ್ತೆ, ನನ್ನ ಹೋರಾಟ ನನಗಿರುತ್ತೆ, ದೇವರು ನನ್ನ ಹೆತ್ತವರು ನನ್ನ ಜೊತೆಲಿರ್ತಾರೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಭಾರತ್.
ಮಕ್ಕಳೆಲ್ಲ ಇರ್ತಾರೆ ಈ ಕಡೆ. ಆ ಮಾರ್ಕೆಟಿಂದ ನೀರು ಬರೋದೆಲ್ಲ, ಆ ಫಿಟ್ ನೀರೇ ಆಗಲಿ ಯಾವುದೇ ಆಗಲಿ, ಒಂದು ಗಲೀಜು ನೀರೆಲ್ಲ ಬಂದು ಇಲ್ಲಿ ಮನೆ ಮುಂದೆಗಡೆ ಬಂದು ನಿಂತ್ಕೊಳ್ಳುತ್ತೆ. ಬೇರೆಯವ್ರ ಮನೆ ಮುಂದೆ, ದೊಡ್ಡವ್ರ ಮನೆ ಮುಂದೆ ಏನಾದರೂ ಹಿಂಗೆಲ್ಲ ನಿಂತ್ಕೊಂಡ್ರೆ ಅವರು ಎಷ್ಟು ಅನುಕೂಲ ಮಾಡೋರು, ಅನುಕೂಲಸ್ಥರು ಮಾಡ್ಕೊಡೋರಲ್ವಾ? ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಈ ಇದು ಏನಿಲ್ಲಿ ಈ ಚರಂಡಿ ನೀರು, ಫಿಟ್ ನೀರು ಬಂದು ಇಲ್ಲಿ ಮನೆಗಳನ್ನ ನೋಡಿದರೆ ಇಡೀ ರಾಜ್ಯದೆಲ್ಲ ಇವಾಗ ಡಿಂಗೋ ಡಿಂಗೋ ಅಂತ ಮಕ್ಕಳಿಗೆಲ್ಲ ಜ್ವರ ಬಂದು, ದೊಡ್ಡವ್ರಿಗೆಲ್ಲ ಜ್ವರ ಬಂದು ಎಲ್ಲ ಇದಾಗ್ತಾ ಇದೆ. ಇದಕ್ಕೆ ನಾವು ಸಂಪೂರ್ಣವಾಗಿ ನಮ್ಮ ಚಂದ್ರಣ್ಣ ಹೇಳ್ದಂಗೆ, ನಮ್ಮ ಆಚಾರ್ಯನ ಹೇಳ್ದಂಗೆ, ಇದೇನಾದರೂ ಒಂದು ವಾರದಲ್ಲಿ ಒಂದು ಒಂದು ವಾರದಲ್ಲಿ ಏನಾದರೂ ನೀವು ಮಹಾನಗರ ಪಾಲಿಕೆ ಈ ಸಂಬಂಧಪಟ್ಟಿದ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಈ ನೀರನ್ನು ಬೇರೆ ಕಡೆ ಹರ್ಸಂಗೆ ನೀವು ಮಾಡಬೇಕು. ಚರಂಡಿ ಲಿಂಕ್ ಐತೆ, ಲಿಂಕ್ ಇದ್ರೂ ಚರಂಡಿಯಲ್ಲಿ ನೀರು ಹೋಗ್ತಾ ಇಲ್ಲ.
ಬರೋದು, ಸುಮ್ಮನೆ ಶೋ ಮಾಡೋದು, ಹೋಗೋದು, ಹಿಂಗೆಲ್ಲ ಮಾಡಿದರೆ ಆಗಲ್ಲ. ಇಲ್ದಿರ ನಾವು ಧರಣಿ ಮಾಡೋದು ಗ್ಯಾರಂಟಿ. ಸಾವಿರ ಸಾವಿರ ಜನಕ್ಕೆ ನಾವು ಸೇರಿ, ಇಲ್ಲಿ ನಾಗರಿಕರು, ಸಿರಾಗೇಟ್ ನಾಗರಿಕರೆಲ್ಲ ಸೇರಿ ನಾವು ಧರಣಿ ಮಾಡ್ತೀವಿ. ನಾವು ಬೇರೆ ಇದೆಯಾ ಅದೆಲ್ಲ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಅದು ನಮಗೆ ಕೆಲಸ ಮಾಡಿಕೊಡ್ವಿ ಕೊಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ.